ಮತದಾರರ ನೋಂದಣಿ ಸಂಬಂಧ ಸತ್ಯಗಳನ್ನೇ ಎತ್ತಿ ತೋರಿಸಿದ ಪತ್ರಕರ್ತ ಅಜಿತ್ ಅಂಜುಮ್ ವಿರುದ್ಧ ಯಾಕೆ ಎಫ್ಐಆರ್ ಹಾಕಲಾಗಿದೆ? ಚುನಾವಣಾ ಆಯೋಗ ತನ್ನ ವೈಫಲ್ಯ ಬಯಲಿಗೆಳೆಯುವಂತಹ ಸ್ವತಂತ್ರ ಪತ್ರಕರ್ತರ ವಿರುದ್ಧ ಬೆದರಿಕೆ ತಂತ್ರವನ್ನು ಬಳಸ್ತಾ ಇದೆಯಾ? ದೈನಿಕ್ ಭಾಸ್ಕರ್ನ 100 ವರದಿಗಾರರು ಇದೇ ರೀತಿಯ ಸತ್ಯವನ್ನ ಬಯಲಿಗೆಳೆದಿರುವಾಗ ಅಜಿತ್ ಅಂಜುಮ್ ಅವರನ್ನ ಮಾತ್ರನೇ ಯಾಕೆ ಗುರಿ ಮಾಡಲಾಗ್ತಾ ಇದೆ? ಚುನಾವಣಾ ಆಯೋಗ ತನ್ನ ಟೀಕಾಕಾರರನ್ನ ಶತ್ರುಗಳಂತ ನೋಡುತ್ತಾ? ಬಿಹಾರದ ಮತದಾರರಿಂದ ಫಾರ್ಮ್ ಅನ್ನ ತುಂಬಿಸಿಕೊಂಡ ಬಳಿಕ ಎರಡನೇ ಫಾರಂ ಅನ್ನ ಯಾಕೆ ನೀಡಲಾಗ್ತಾ ಇಲ್ಲ? 2019ರಲ್ಲಿ ಭಾರತದಲ್ಲಿ ಯಾವುದೇ ವಿದೇಶಿ ಮತದಾರರಿಲ್ಲ ಅಂತ ಚುನಾವಣಾ ಆಯೋಗನೇ ಹೇಳಿದ್ದಾಗ ಈಗ ಯಾಕೆ ಅನಾಮಿಕ ಮೂಲಗಳಿಂದ ಅಂತಹ ನಿರೂಪಣೆ ಮುನ್ನೆಲೆಗೆ ಬರ್ತಾ ಇದೆ? ಚುನಾವಣಾ ಆಯೋಗದಂತಹ ಪ್ರಜಾಪ್ರಭುತ್ವ ಸಂಸ್ಥೆ ಸತ್ಯ ಹೇಳುವವರ ವಿರುದ್ಧ ಎಫ್ಐಆರ್ ಹಾಕೋ ಬದಲು ತನ್ನ ಲೋಪಗಳನ್ನ ಸರಿಪಡಿಸ್ಕೊಳ್ಬೇಕಲ್ವಾ? ಇಡೀ ದೇಶದ ಗಮನ ಸೆಳೆದಿರುವಂತಹ ಬಿಹಾರದಲ್ಲಿನ ನಿನ್ನೆ ಬೆಳವಣಿಗೆ ಬಳಿಕ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಷಯದ ಕುರಿತಾಗಿ ಅಥವಾ ಈ ವಿಡಿಯೋದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಹಿರಿಯ ಪತ್ರಕರ್ತ, ಯೂಟ್ಯೂಬ್ ಮೂಲಕ ವರದಿಗಾರಿಕೆ ವಿಶ್ಲೇಷಣೆ ಮಾಡುವಂಥ ಅಜಿತ್ ಅಂಜುಮ್ ವಿರುದ್ಧ ಈಗ ಎಫ್ಐಆರ್ ದಾಖಲಿಸಲಾಗಿದೆ. ಅಜಿತ್ ಅಂಜುಮ್ ಅವರು ಏನ್ ಮಾಡಿದ್ರು? ಮತದಾರರಿಗೆ 2 ಫಾರಂಗಳನ್ನ ನೀಡಲಾಗ್ತಾ ಇಲ್ಲ ಅಂತ ಹೇಳೋದು ಅಪರಾಧನ? ಈಗ ಒಂದೇ ಫಾರಂ ಅನ್ನ ಮಾತ್ರನೇ ನೀಡಲಾಗ್ತಾ ಇದೆ, ಫಾರಂಗಳನ್ನ ಅರೆ ಮನಸ್ಸಿನಿಂದ ಭರ್ತಿ ಮಾಡಲಾಗ್ತಾ ಇದೆ ಅಂತ ಹೇಳೋದು ಅಪರಾಧನ? ವರದಿಗಾರಿಕೆ ಹೇಗೆ ಅಪರಾಧ ಆಗತ್ತೆ? ಸಾರ್ವಜನಿಕರ ಧ್ವನಿಯನ್ನ ಚುನಾವಣಾ ಆಯೋಗಕ್ಕೆ ತಿಳಿಸೋದೇ ಅಪರಾಧನ? ವರದಿಗಾರ ಕೇಳಿದಂಥ ಪ್ರಶ್ನೆಗಳ ಮೇಲೆ ಚುನಾವಣಾ ಆಯೋಗ ಕ್ರಮವನ್ನ ಕೈಗೊಳ್ಳಬೇಕಾ ಅಥವಾ ವರದಿಗಾರನ ವಿರುದ್ಧನೇ ಎಫ್ಐಆರ್ ದಾಖಲಿಸಬೇಕಾ? ಮಾಧ್ಯಮಗಳು ವಾಸ್ತವವನ್ನ ತೋರಿಸತ್ವೆ, ದೋಷಗಳನ್ನ ತೋರಿಸ್ತವೆ ಅನ್ನೋದನ್ನ ಚುನಾವಣಾ ಆಯೋಗ ಸ್ವಾಗತಿಸ್ತಾ ಇದ್ದಂಥ ಕಾಲ ಒಂದಿತ್ತು. ಅದು ತನ್ನನ್ನ ತಾನು ಸರಿಪಡಿಸ್ಕೊಳ್ತಾ ಇತ್ತು. ಆದ್ರೆ ಇದು ನಿಜವಾಗಿಯೂ ಹೊಸ ಆಯೋಗ ಆಗಿರೋ ಹಾಗೇನೆ ಕಾಣಿಸ್ತಾ ಇದೆ. ಈಗ ಅಜಿತ್ ಅಂಜುಮ್ ಅವರ ವರದಿಯನ್ನ ಚುನಾವಣಾ ಆಯೋಗ ತನ್ನ ವಿರುದ್ಧದ ವರದಿ ಅನ್ನುವಂತೆ ನೋಡಿರೋದು ಅದರ ಎಫ್ಐಆರ್ ನಿಂದ ಸ್ಪಷ್ಟ ಆಗಿದೆ. ಬಿಎಲ್ಒಗಳು ಮತದಾರರಿಗೆ 2 ಫಾರಂಗಳನ್ನ ನೀಡ್ತಾ ಇಲ್ಲ ಅಂತ ವರದಿ ಮಾಡಿದ್ದನ್ನ ಆಯೋಗಕ್ಕೆ ಸಹಿಸೋದಿಕ್ಕಾಗ್ಲಿಲ್ಲ. ಮತದಾರರ ಹಕ್ಕಿನ ಉಲ್ಲಂಘನೆ ಆಗಿದ್ದನ್ನ ವರದಿ ಮಾಡಿದ್ರೆ ಎಫ್ಐಆರ್ ಅನ್ನು ಹಾಕಲಾಗುತ್ತೆ. ವಿಡಿಯೋವನ್ನ ಅಳಿಸೋದಿಕ್ಕೆ ಕೇಳ್ಕೊಳ್ಳಲಾಗಿತ್ತು, ಮತ್ತೆ ನಾನದಕ್ಕೆ ಒಪ್ಪಿರ್ಲಿಲ್ಲ ಅಂತ ಅಜಿತ್ ಅಂಜುಮ್ ಅವರು ಟ್ವೀಟ್ ಮೂಲಕ ತಿಳಿಸಿದ್ದಾರೆ. ಈಗ ಅವ್ರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಬಿಹಾರದಲ್ಲಿ ಚುನಾವಣಾ ಆಯೋಗದ ಕ್ರಮಗಳ ಬಗ್ಗೆ ನೂರಾರು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳಿಗೆ ಉತ್ತರಿಸೋ ಬದಲು ಪತ್ರಕರ್ತರನ್ನ ಬೆದರಿಸುವಂತಹ ಕಸರತ್ತನ್ನ ಅದು ಶುರು ಮಾಡಿಕೊಂಡಿದೆ. ಈಗ ಬಿಎಲ್ಒ ಒಬ್ರು ಎಫ್ಐಆರ್ ದಾಖಲಿಸಿದ್ದಾರೆ ಅಂತ ಅಜಿತ್ ಅಂಜುಮ್ ಅವರು ಹೇಳಿದ್ದಾರೆ. ಆದ್ರೆ ಅಜಿತ್ ಅಂಜುಮ್ ಮತದಾರರಿಗೆ ಬೇಡದ ಪ್ರಶ್ನೆಗಳನ್ನ ಕೇಳಿ ಕಿರುಕುಳವನ್ನ ನೀಡಿದ್ದಾರೆ ಅಂತ ಆರೋಪ ಮಾಡಿ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ. ಅಜಿತ್ ಅಂಜುಮ್ ಹಾಗೆ ಅವರ ಸಹೋದ್ಯೋಗಿ ಮತ್ತೆ ಕ್ಯಾಮ್ರಾಮನ್ ಮತದಾರರ ಪಟ್ಟಿ ಪರಿಷ್ಕರಣೆ ಸ್ಥಳಕ್ಕೆ ಅನಧಿಕೃತವಾಗಿ ಪ್ರವೇಶಿಸಿ ನಿಮ್ಮ ಬೂತ್ನಲ್ಲಿ ಎಷ್ಟು ಮತದಾರರಿದ್ದಾರೆ, ನೀವು ಎಷ್ಟು ಫಾರಂಗಳನ್ನು ನೀಡಿದ್ದೀರಿ, ನಿಮಗೆ ಎಷ್ಟು ವಾಪಸ್ ಬಂದಿದೆ, ನಿಮ್ಮ ಬೂತ್ನಲ್ಲಿ ಎಷ್ಟು ಮುಸ್ಲಿಂ ಮತದಾರರಿದ್ದಾರೆ, ಹಾಗೆ ಫಾರ್ಮ್ ಜೊತೆಗೆ ಎಷ್ಟು ಮತದಾರರು ದಾಖಲೆಯನ್ನ ಸಲ್ಲಿಸಿದ್ದಾರೆ ಅಂತೆಲ್ಲ ಕೇಳಿದ್ರು. ನನ್ನ ಬೂತ್ನಲ್ಲಿ 102 ಮತದಾರರಿದ್ದಾರೆ ಅಂತ ನಾನು ಹೇಳಿದೆ. ಹಾಗೆ ನಾನು ಫಾರಮ್ ಅನ್ನ ಎಲ್ರಿಗೂ ವಿತರಿಸಿದೆ, ದಾಖಲೆಗಳ ಜೊತೆಗೆ ಮರಳಿ ಪಡೆದಿದ್ದೀನಿ. ಮುಸ್ಲಿಂ ಮತದಾರರಿಗೆ ಕಿರುಕುಳ ನೀಡಲಾಗ್ತಾ ಇದೆ ಅನ್ನುವಂಥ ಅಂಶದ ಮೇಲೆ ಯೂಟ್ಯೂಬರ್ ಅಜಿತ್ ಅಂಜುಮ್ ಅವರ ಗಮನ ಇತ್ತು. ಅದು ಸಂಪೂರ್ಣವಾಗಿ ತಪ್ಪು. ಅವರು ನಮಗೆ 1 ಗಂಟೆ ಕೆಲಸ ಮಾಡೋದಕ್ಕೆ ಅವಕಾಶವನ್ನ ನೀಡಲಿಲ್ಲ. ಆದ್ರಿಂದ ಸರ್ಕಾರಿ ಕೆಲಸದಲ್ಲಿ ಅಡಚಣೆ ಮತ್ತೆ ಕೋಮು ದ್ವೇಷವನ್ನ ಹರಡೋದಕ್ಕೆ ಸಂಬಂಧಪಟ್ಟಂತಹ ಸೆಕ್ಷನ್ಗಳ ಅಡಿಯಲ್ಲಿ ಅಜಿತ್ ಅಂಜುಮ್ ಮತ್ತೆ ಅವರ ಎಲ್ಲಾ ಇತರ ಸಹಚರರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಬೇಕು ಅಂತ BLO ಕೇಳಿದ್ದಾರೆ. ಯೂಟ್ಯೂಬ್ ಕೇವಲ ಒಂದು ಮಾಧ್ಯಮ, ಅಜಿತ್ ಅಂಜುಮ್ ಆ ಮಾಧ್ಯಮದಲ್ಲಿ ವರದಿ ಮಾಡುವಂತ ಪತ್ರಕರ್ತ. ಆದ್ರೆ ಅವರನ್ನ ಪತ್ರಕರ್ತ ಅಂತ ಪರಿಗಣಿಸ್ತಾನೆ ಇಲ್ಲ. ಅಜಿತ್ ಅಂಜುಮ್ ಅವರು ಮೊದಲು ಪತ್ರಕರ್ತ. ಈ ಎಫ್ಐಆರ್ನ ಭಾಷೆಯನ್ನ ನೋಡಿದ್ರೆ BLO ಮೇಲೆ ಒತ್ತಡ ಇರಬಹುದು ಅಂತ ಕಾಣಿಸುತ್ತೆ. ಯಾವುದೇ ಅಧಿಕಾರಿ ಎಫ್ಐಆರ್ ಅನ್ನ ದಾಖಲಿಸಿಲ್ಲ. ಅಜಿತ್ ಅಂಜುಮ್ ಅವರ ವರದಿ ದಾರಿ ತಪ್ಪಿಸುವಂತಿದೆ ಅಂತ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಹೇಳಿಕೆ ನೀಡಿದ್ರು. ಆದ್ರೆ ಅವ್ರ ಕಡೆಯಿಂದ ಯಾವುದೇ ಎಫ್ಐಆರ್ ದಾಖಲಾಗಿಲ್ಲ. ಎಫ್ಐಆರ್ಗೆ ಬೇರೆ ಆಧಾರವನ್ನ ಕೊಡಲಾಗಿದೆ. ಸರ್ಕಾರಿ ಕೆಲಸದಲ್ಲಿ ಅಡಚಣೆಗಾಗಿ ಅಂತ ಕಾರಣವನ್ನ ಕೊಡಲಾಗಿದೆ. ಮತದಾರರಿಗೆ ಮತ್ತೊಂದು ಫಾರ್ಮ್ ಯಾಕೆ ಸಿಗ್ತಾ ಇಲ್ಲ, BLO ಅದನ್ನ ಯಾಕೆ ನೀಡ್ಲಿಲ್ಲ, ಆಯೋಗ ಇದಕ್ಕೆ ಉತ್ತರ ನೀಡಬೇಕಾಗಿದೆ. ದೈನಿಕ್ ಭಾಸ್ಕರ್ನ 100 ವರದಿಗಾರರು ಅದೇ ವಿಷಯವನ್ನ ಪ್ರಕಟಿಸಿದ್ದಾರೆ. 100 ವರದಿಗಾರರ ವಿರುದ್ಧ ಆಯೋಗ ಎಫ್ಐಆರ್ ಅನ್ನು ದಾಖಲಿಸಬಹುದು. ಹಾಗಾದ್ರೆ ಎಫ್ಐಆರ್ ಅನ್ನ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸೋದು ಮತ್ತೆ ಕೋಮುವಾದ ಹರಡೋದಕ್ಕೆ ಸಂಬಂಧಿಸಿದಂತಹ ಸೆಕ್ಷನ್ ಅಡಿಯಲ್ಲಿ ದಾಖಲಿಸಲಾಗಿದೆ. ಅಜಿತ್ ಅಂಜುಮ್ ಅವರು ಮತದಾರರಿಗೂ ಗೊತ್ತಿರದಂತಹ ಪ್ರಶ್ನೆಗಳನ್ನ ಎತ್ತಿದ್ರು, ಮತ್ತೆ ಆ ಪ್ರಶ್ನೆ ಎರಡನೇ ಫಾರಂ ಬಗ್ಗೆ ಇತ್ತು. ಅಜಿತ್ ಅಂಜುಮ್ ವರದಿಯ ನಂತರ ಈ ಎರಡನೇ ಫಾರಂ ಬಗ್ಗೆ ಹೆಚ್ಚು ಚರ್ಚೆ ಶುರುವಾಯಿತು. ದೈನಿಕ್ ಭಾಸ್ಕರ್ ದೊಡ್ಡ ಬ್ಯಾನರ್ ಶೀರ್ಷಿಕೆಯಲ್ಲಿ ಅದನ್ನ ಹಾಕಿದ್ದಾರೆ. ಇದು ಅಕ್ರಮ ವಸೂಲಿ ಅಂತ ದಪ್ಪ ಅಕ್ಷರಗಳಲ್ಲಿ ಬರೆಯಲಾಗಿದೆ. ಮತದಾರರು ತಮಗೆ ರಶೀದಿ ಫಾರಂ ಅನ್ನ ನೀಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಅಜಿತ್ ಅಂಜುಮ್ ಅವರು ತೋರಿಸಿದ್ ಇದನ್ನೇ. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಕಾರ್ಯದಲ್ಲಿ ನಿರ್ಲಕ್ಷ್ಯ ಬೆಳಕಿಗೆ ಬರ್ತಾ ಇದೆ. ಎಲ್ಲೋ ಫಾರಂಗಳ ಕೊರತೆ ಇದೆ ಅಥವಾ ಎಲ್ಲೋ ರಶೀದಿಗಳ ಕೊರತೆ ಇದೆ. BLOಗಳು ಮನೆಗಳಿಗೆ ಹೋಗ್ತಾ ಇಲ್ಲ ಅಥವಾ ಫಾರಂಗಳನ್ನ ಸರಿಯಾಗಿ ಭರ್ತಿ ಮಾಡ್ತಾ ಇಲ್ಲ. ಅವರು ಕೂಡ ಗೊಂದಲಕ್ಕೊಳಗಾಗಿದ್ದಾರೆ. ಇದರ ಪರಿಣಾಮವಾಗಿ ಜನರಲ್ಲಿಯೂ ಕೂಡ ಗೊಂದಲ ಉಂಟಾಗಿದೆ. ನಮ್ಮ ಪ್ರಜಾಪ್ರಭುತ್ವ ಈ ಸ್ಥಿತಿಗೆ ಬಂದಿದೆಯಾ ಅಂತ ಕೇಳ್ಕೊಳ್ಳುವಂತಹ ಸ್ಥಿತಿ ಇದೆ. ಚುನಾವಣಾ ಆಯೋಗ ಈ ರೀತಿ ಕೆಲಸ ಮಾಡುತ್ತಾ? ಹೆಚ್ಚಿನ ಕಡೆಗಳಲ್ಲಿ ಮನೆಗಳಿಗೆ ಹೋಗೋ ಬದಲು BLOಗಳು ಎಲ್ಲೋ ಒಂದ್ ಕಡೆ ಕುಳಿತಿರೋದು ಕಂಡು ಬಂದಿದೆ. ಅನೇಕ ಸ್ಥಳಗಳಲ್ಲಿ ಮತದಾರರು ತಮಗೆ ರಶೀದಿ ಫಾರ್ಮ್ ಹಾಗೆ ಸ್ವೀಕೃತಿ ರಶೀದಿ ಫಾರ್ಮ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬಿಹಾರದಲ್ಲಿ ಮತದಾರರ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ಚುನಾವಣಾ ಆಯೋಗ ಏನ್ ಮಾಡ್ತಾ ಇದೆ? ಆಯೋಗ ಎಲ್ಲಾ ರೀತಿಯ ಸಾಂವಿಧಾನಿಕ ಹಕ್ಕುಗಳನ್ನು ಹೊಂದಿದ್ದು ಯಾರದೇ ಒತ್ತಡದಿಂದ ಮುಕ್ತ ಆಗಿದೆ, ಕೋಪ ಮತ್ತು ದ್ವೇಷದಿಂದ ಮುಕ್ತವಾಗಿದೆ. ಆದ್ರೆ ಅದೇ ಆಯೋಗ ಸ್ವತಃ ಒತ್ತಡ ಹೇರುವಂತಹ ಒಂದು ಕೆಲಸ ಮಾಡ್ತಾ ಇದೆ. ಅಜಿತ್ ಅಂಜುಮ್ ಅವರ ವರದಿ ಕೋಲಾಹಲವನ್ನೇ ಸೃಷ್ಟಿಸಿದೆ ಈಗ. ಆದ್ರೆ ಅವ್ರ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು ಆಯೋಗದ ಬಗ್ಗೆ ಯಾವುದೇ ವರದಿ ಮಾಡಬಾರ್ದು ಅನ್ನೋಂಥ ಒಂದು ಸಂಕೇತನ ಇದು.
ಪತ್ರಕರ್ತ ರಾಜೀವ್ ರಂಜನ್ ಸಿಂಗ್ ಕೂಡ ತಮ್ಮ ಕಾರ್ಯಕ್ರಮದಲ್ಲಿ ಇದೇ ರೀತಿಯ ಸತ್ಯವನ್ನ ತೋರಿಸಿದ್ದಾರೆ. ಆದ್ರಿಂದ ಅವ್ರ ವರದಿಯನ್ನ ದಾರಿ ತಪ್ಪಿಸುವಂತ ವರದಿ ಅಂತ ಕರೆಯಲಾಗಿದೆ. BLOಗಳು ಎರಡು ಫಾರಂಗಳನ್ನ ಕೊಡ್ತಾರೆ. ಒಂದು ಫಾರಂ ಅನ್ನ ಭರ್ತಿ ಮಾಡಿದ ನಂತರ ಅವ್ರು ಅದನ್ನ ತಮ್ಮೊಂದಿಗೆ ತೆಗೆದುಕೊಂಡು ಹೋಗ್ತಾರೆ ಮತ್ತು ಒಂದು ಫಾರಂ ಮತದಾರರ ಬಳಿನೇ ಉಳ್ಕೊಳ್ಳುತ್ತೆ. ಎಲ್ಲಾ ಮತದಾರರು ಎರಡನೇ ಫಾರಂ ಅನ್ನ ಸ್ವೀಕರಿಸಿದಾರಾ? ಒಬ್ಬ ಮತದಾರರಾದ್ರೂ ಅದನ್ನ ಪಡಿದೇ ಇದ್ರೆ ಮತ್ತೆ ಅದ್ರ ಬಗ್ಗೆ ವರದಿ ಮಾಡಿದ್ರೆ ಅದನ್ನ ದಾರಿ ತಪ್ಪಿಸುವ ಅಥವಾ ಅಪೂರ್ಣ ವರದಿ ಅಂತ ಕರಿಬಹುದಾ? ಅದಕ್ಕಾಗಿ ವಿವಿಧ ಸೆಕ್ಷನ್ಗಳು ಮತ್ತೆ ವಿವಿಧ ಆರೋಪಗಳ ಅಡಿಯಲ್ಲಿ FIR ದಾಖಲಿಸಬಹುದಾ? ಅಜಿತ್ ಅಂಜುಮ್ ಅವರ ವರದಿಯ ನಂತರನೂ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮತ್ತೆ ಚುನಾವಣಾಧಿಕಾರಿ ಇದೇ ರೀತಿಯ ಸ್ಪಷ್ಟೀಕರಣವನ್ನ ನೀಡಿದ್ರು ಮತ್ತೆ ಅವ್ರ ವರದಿಯನ್ನ ದಾರಿ ತಪ್ಪಿಸುವಂತ ವರದಿ ಅಂತ ಕರೆದ್ರು. BLO ಎರಡು ಫಾರಂಗಳನ್ನು ತರ್ತಾರೆ, ಮತದಾರರಿಗೆ ಎರಡನ್ನು ಕೊಡ್ತಾರೆ. ನಂತರ ಅವ್ರು ಭರ್ತಿ ಮಾಡಿದ ಫಾರಂ ಅನ್ನ ತೆಗೆದುಕೊಂಡು ಮತದಾರರಿಗೆ ಸ್ವೀಕೃತಿಯನ್ನ ನೀಡ್ತಾರೆ. ಅಂದ್ರೆ ಅವ್ರು ಇನ್ನೊಂದು ಫಾರಂ ಅನ್ನ ನೀಡ್ತಾರೆ, ಆದ್ರೆ ಅದನ್ನ ನೀಡ್ಲಾಗ್ತಾ ಇಲ್ಲ ಅಂತ ಈಗ ವರದಿ ಮಾಡಿರೋದು ಕೋಲಾಹಲನೇ ಎಬ್ಬಿಸಿದೆ. ಈಗ ಸರಿಯಾದ ಪ್ರಶ್ನೆಗಳನ್ನ ಕೇಳಿದ್ದಕ್ಕಾಗಿ ಅಜಿತ್ ಅಂಜುಮ್ ವಿರುದ್ಧ FIR ದಾಖಲಿಸಲಾಗಿದೆ. ಮಡಿಲ ಮೀಡಿಯಾ ಬಯಸಿದ್ರೆ ಅದು ತನ್ನ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಬಿಹಾರದ ಪ್ರತಿಯೊಂದು ಜಿಲ್ಲೆಯಿಂದ ಅತ್ಯುತ್ತಮ ವರದಿಗಳನ್ನ ಮಾಡಬಹುದಾಗಿತ್ತು. ಅದು ಆಯೋಗಕ್ಕೆ ಸಾರ್ವಜನಿಕರ ಧ್ವನಿಯನ್ನ ತಲುಪಿಸಬಹುದಾಗಿತ್ತು. ಆದ್ರೆ ಅದನ್ನ ಅದು ಮಾಡ್ತಾ ಇಲ್ಲ. ಪ್ರತಿಯೊಬ್ಬ ಮತದಾರರ ಮೇಲೆ ಪರಿಣಾಮ ಬೀರುವಷ್ಟು ದೊಡ್ಡ ಕ್ರಮ ಬಿಹಾರದಲ್ಲಿ ನಡೀತಾ ಇರುವಾಗ ಇಲ್ಲಿನ ಮಡಿಲ ಮೀಡಿಯಾ ದೆಹಲಿಯಲ್ಲಿ ಮೌನವಾಗಿ ಕುಳಿತಿದೆ. ಎರಡು ಫಾರಂಗಳಲ್ಲಿ ಒಂದನ್ನ ಭರ್ತಿ ಮಾಡಿ ಪಡೆದ ನಂತರ ಇನ್ನೊಂದನ್ನ ಸ್ವೀಕೃತಿ ಅಂತ ಮತದಾರರಿಗೆ ನೀಡಬೇಕು ಅನ್ನೋದು ಆಯೋಗದ ನಿರ್ದೇಶನ ಆಗಿದೆ. ಆದ್ರೆ ಬಿಹಾರದಲ್ಲಿ ಅದು ಆಗ್ತಾ ಇಲ್ಲ. ಇದನ್ನ ಗಮನಿಸಿ ವರದಿ ಮಾಡಿದ್ರೆ FIR ದಾಖಲಿಸಲಾಗಿದೆ. ಇಷ್ಟು ಮಾತ್ರ ಅಲ್ಲ, ಪತ್ರಕರ್ತರ ಜೊತೆಗೆ ಮಾತನಾಡಿದಕ್ಕಾಗಿ BLO ವಿರುದ್ಧ ಕೂಡ ಕ್ರಮವನ್ನು ಕೈಗೊಳ್ಳಲಾಗಿದೆ ಅನ್ನುವಂಥ ವರದಿಗಳಿವೆ. ಅವರನ್ನ ಮಾತನಾಡದಂತೆ ತಡೆಯಲಾಗ್ತಾ ಇದೆ. ಬೇಗುಸರೈನಲ್ಲಿ ತಮ್ಮ ವಿರುದ್ಧ FIR ದಾಖಲಿಸಲಾಗಿದೆ ಅಂತ ಅಜಿತ್ ಅಂಜುಮ್ ತಮ್ಮ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಅಪೂರ್ಣ ಫಾರಂಗಳನ್ನ ಹೇಗೆ ಸಲ್ಲಿಸಲಾಗ್ತಾ ಇದೆ ಅನ್ನೋದನ್ನ ಅವ್ರು ತೋರಿಸಿದಂಥ ವಿಡಿಯೋ ಇದಕ್ಕೆ ಕಾರಣ. ಇದನ್ನ ಅಜಿತ್ ಅಂಜುಮ್ ಮಾತ್ರ ಅಲ್ಲ, ಬಿಹಾರದ ಜನರು ಕೂಡ ಕೇಳ್ತಾ ಇದ್ದಾರೆ. ಈ ವರದಿಯ ನಂತರ ಬೇಗುಸರಾಯ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಪತ್ರಿಕಾ ಪ್ರಕಟಣೆ ಬಿಡುಗಡೆ ಮಾಡಿದ್ರು. ಇದನ್ನ ಬಿಹಾರದ ಮುಖ್ಯ ಚುನಾವಣಾಧಿಕಾರಿ ಕೂಡ ಮರು ಟ್ವೀಟ್ ಮಾಡಿದ್ದಾರೆ. ಮತದಾರರ ಪರಿಷ್ಕರಣೆ ಅಂತ ಪ್ರಮುಖ ಕೆಲಸದ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸೋದು ಮತ್ತೆ ದಾರಿ ತಪ್ಪಿಸೋದು ಬೇಜವಾಬ್ದಾರಿತನ ಮತ್ತೆ ಅಸಭ್ಯ ಕೃತ್ಯ. ಇದು ಧಾರ್ಮಿಕ ದ್ವೇಷವನ್ನ ಸಹ ಉಂಟು ಮಾಡಬಹುದು ಅಂತೆಲ್ಲ ಅದರಲ್ಲಿ ಹೇಳಲಾಗಿದೆ. ಅಂದ್ರೆ ವರದಿ ಮಾಡೋದು ಹೇಗೆ ಅಂತ ಈಗ ಆಯೋಗ ಹೇಳ್ತಾ ಇದೆಯಾ? ಅದರ ಸೂಚನೆಗಳನ್ನ ಪಾಲಿಸದೇ ಇದ್ರೆ ಯಾವುದೇ ವರದಿಗಾರ ಅದನ್ನ ತೋರಿಸಬಾರ್ದು ಅಂತ ಮಾರ್ಗಸೂಚಿಗಳನ್ನ ನೀಡುತ್ತಾ? ಇದು ಧಾರ್ಮಿಕ ದ್ವೇಷವನ್ನ ಹರಡಬಹುದು ಅಂತ ಅದು ಹೇಳೋದಾದ್ರೆ ದೈನಿಕ ಭಾಸ್ಕರ್ನ 100 ವರದಿಗಾರರು ತೋರಿಸಿರೋದು ದ್ವೇಷವನ್ನ ಹರಡುತ್ತೆ ಅಂತ ಆಯೋಗ ಹೇಳುತ್ತಾ? ಹಾಗಾದ್ರೆ ಯಾವುದೇ ಆಡಳಿತಾತ್ಮಕ ಲೋಪ ಬಯಲಿಗೆಳೆಯೋದು ಹೇಗೆ ತಾರತಮ್ಯ ಹರಡುವಂತ ಕೆಲಸವಾಗುತ್ತೆ? ಹಾಗಾದ್ರೆ ಅಧಿಕೃತವಾಗಿ ಭಾರತದಲ್ಲಿ ಪತ್ರಿಕೆಗಳು ಮತ್ತೆ ಸುದ್ದಿವಾಹಿನಿಗಳು ಮುಚ್ಚಿ ಹೋಗ್ಬೇಕಲ್ವಾ? ಬಿಹಾರದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ವರದಿ ಮಾಡಿದ್ದಕ್ಕಾಗಿ ಅವ್ರ ವಿರುದ್ಧ FIR ದಾಖಲಿಸಲಾಗಿದೆ. ಭಾರತದ ನಾಗರಿಕನಾಗಿ ಅಂತಹ ಸುದ್ದಿಗಳ ಬಗ್ಗೆ ಜಾಗರೂಕರಾಗಿರೋದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ ಇದು.
BLO ಒಂದು ನಮೂನೆಯನ್ನ ಪಡೆದು ಇನ್ನೊಂದು ನಮೂನೆಯನ್ನ ಸ್ವೀಕೃತಿ ರಶೀದಿಯಾಗಿ ಮತದಾರರಿಗೆ ನೀಡೋದು ಬಿಹಾರದ ಅನೇಕ ಸ್ಥಳಗಳಲ್ಲಿ ನಡೀತಾ ಇಲ್ಲ ಅನ್ನೋದನ್ನ ಅಜಿತ್ ಅಂಜುಮ್ ಅವರು ಪತ್ತೆ ಮಾಡಿದ್ರು. ಸ್ವೀಕೃತಿ ರಶೀದಿಯನ್ನ ನೀಡಲಾಗ್ತಾ ಇದೆಯಾ ಇಲ್ಲ ಅನ್ನೋದಾದ್ರೆ ಅದನ್ನ ಸರಿಪಡಿಸಬೇಕೇ ಹೊರತು ಅದನ್ನ ವರದಿ ಮಾಡಿದವ್ರ ವಿರುದ್ಧ FIR ಅನ್ನ ಯಾಕೆ ದಾಖಲಿಸಲಾಗತ್ತೆ? ದಾರಿ ತಪ್ಪಿಸುವ ಮಾಹಿತಿ ನೀಡಿದ ಬಗ್ಗೆ ಮಾಹಿತಿ ಬಂದಿದೆ ಅಂತ ಯಾಕೆ ಹೇಳಲಾಗ್ತಾ ಇದೆ? ನಿಯಮಗಳ ಪ್ರಕಾರ ಈ ವಿಷಯದ ಬಗ್ಗೆ ಗಮನ ಸೆಳೆದಿದ್ದಕ್ಕಾಗಿ ಚುನಾವಣಾ ಆಯೋಗನೇ ಅಜಿತ್ ಅಂಜುಮ್ ಅವರಿಗೆ ಧನ್ಯವಾದವನ್ನ ಹೇಳಬೇಕಾಗಿತ್ತು, ತಕ್ಷಣ ಕ್ರಮವನ್ನ ಕೈಗೊಳ್ಳುವಂತ ಭರವಸೆಯನ್ನ ನೀಡಬೇಕಾಗಿತ್ತು. ಆದ್ರೆ ಅವರ ವಿರುದ್ಧನೇ ಈಗ ವಿವಿಧ ಆರೋಪಗಳನ್ನ ಮಾಡಲಾಗಿದೆ ಮತ್ತೆ FIR ಅನ್ನ ಹಾಕಲಾಗಿದೆ. ವಾಸ್ತವಿಕತೆ ಕುರಿತ ವರದಿಯನ್ನ ತನ್ನ ವಿರುದ್ಧದ ವರದಿ ಅಂತ ಯಾಕೆ ಆಯೋಗ ನೋಡ್ತಾ ಇದೆ? ಪ್ರಶ್ನೆಗಳು ಅಂತ ಬಂದಾಗ ಆಯೋಗ ಉತ್ತರಿಸೋದನ್ನ ಬಿಟ್ಟು ಬೇರೆದೇ ಬಗೆಯಲ್ಲಿ ಯೋಚನೆ ಮಾಡ್ಬೇಕಲ್ಲ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಅದು ಉತ್ತರಿಸೋದನ್ನೇ ನಿಲ್ಲಿಸ್ಬಿಟ್ಟಿದೆ. ಮತ್ತೆ ಈಗ FIRಗಳು ಶುರುವಾಗಿವೆ. ಜನರು ಫಾರಂ ಸಿಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವು ಸ್ಥಳಗಳಲ್ಲಿ ಫಾರಂ ಅನ್ನು ಭರ್ತಿ ಮಾಡಿದ ನಂತರ ರಶೀದಿಗಳನ್ನ ನೀಡಲಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮತದಾರರ ವಿರುದ್ಧ ಕೂಡ FIRಗಳನ್ನ ದಾಖಲಿಸಲಾಗತ್ತಾ? ಚುನಾವಣಾ ಆಯೋಗ ತನ್ನ ಮಾತುಗಳನ್ನ ಎಲ್ಲರೂ ಕಣ್ಣು ಮುಚ್ಚಿ ನಂಬಬೇಕು ಅಂತ ಬಯಸುತ್ತೆ. ಹಾಗಾದ್ರೆ ಮುಖ್ಯ ಚುನಾವಣಾ ಆಯುಕ್ತರು ಪತ್ರಿಕಾಗೋಷ್ಠಿಯನ್ನ ಯಾಕೆ ನಡೆಸ್ತಾ ಇಲ್ಲ? ಯಾಕೆ ಆಯೋಗ ಪತ್ರಿಕಾ ಟಿಪ್ಪಣಿ ರೂಪದಲ್ಲಿ ಮಾಹಿತಿಯನ್ನ ಬಿಡುಗಡೆ ಮಾಡ್ತಾ ಇದೆ? ಬಿಹಾರದ ಸುಮಾರು 4 ಕೋಟಿ ಜನ ಹೊರಗಡೆ ವಾಸಿಸ್ತಾ ಇರುವಾಗ ಆಯೋಗ ಹೇಗಿಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ತಾ ಇದೆ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಆ 4 ಕೋಟಿ ಬಿಹಾರಿಗಳು ಬಿಹಾರಕ್ಕೆ ಬಂದಿದ್ದಾರಾ? ಬಿಹಾರದ ಪ್ರತಿ 5 ಮತದಾರರಲ್ಲಿ 4 ತಮ್ಮ ಫಾರಂ ಅನ್ನು ಸಲ್ಲಿಸಿದ್ದಾರೆ ಅಂತ ಆಯೋಗ ಹೇಳ್ತಾ ಇದೆ. ಈ ವೇಗದಲ್ಲಿ ಕೆಲಸ ಮುಂದುವರೆದ್ರೆ ಜುಲೈ 25ರ ಮೊದಲು ಹೆಚ್ಚಿನ ಫಾರಂಗಳನ್ನು ಸ್ವೀಕರಿಸಲಾಗುವುದು ಅಂತ ಆಯೋಗ ಹೇಳ್ಕೊಂಡಿದೆ. ಚುನಾವಣಾ ಆಯೋಗದ ಅಪ್ಲಿಕೇಶನ್ನಲ್ಲಿ 4 ಕೋಟಿ 66 ಲಕ್ಷ ಫಾರಂಗಳನ್ನು ಅಪ್ಲೋಡ್ ಮಾಡಲಾಗಿದೆ ಅಂತ ಸಹ ಬರೆಯಲಾಗಿದೆ. ಆದರೆ ದೈನಿಕ್ ಭಾಸ್ಕರ್ ವರದಿ ಇವೆಲ್ಲವನ್ನ ಅನುಮಾನಿಸಿದೆ. ಕಾಂಗ್ರೆಸ್ ನಾಯಕ ಪವನ್ ಖೇರಾ ಡಾಕ್ಟರ್ BR Ambedkar ಅವರ ಹೇಳಿಕೆಯನ್ನ ಟ್ವೀಟ್ ಮಾಡಿದ್ದಾರೆ. 1949ರ ಜೂನ್ 15ರಂದು ಸಂವಿಧಾನ ಸಭೆಯ ಚರ್ಚೆಯಲ್ಲಿ ಅವರು ಪ್ರಜಾಪ್ರಭುತ್ವದಲ್ಲಿ ಮತದಾನದ ಹಕ್ಕು ಅತ್ಯಂತ ಮೂಲಭೂತ ಹಕ್ಕು ಅಂತ ಹೇಳಿದರು. ಯಾವುದೇ ರಾಜ್ಯದ ಪ್ರಭಾವಿ ವರ್ಗದಿಂದ ಜನಾಂಗೀಯವಾಗಿ ಅಥವಾ ಭಾಷಾವಾರು ಅಥವಾ ಸಾಂಸ್ಕೃತಿಕವಾಗಿ ಭಾರತದ ಯಾವುದೇ ನಾಗರಿಕನಿಗೆ ಯಾವುದೇ ಪಕ್ಷಪಾತ ಅಥವಾ ಅನ್ಯಾಯವಾಗದಂತೆ ಖಚಿತಪಡಿಸಿಕೊಳ್ಳೋದಕ್ಕೆ ಇಡೀ ಚುನಾವಣೆ ಪ್ರಕ್ರಿಯೆ ಕೇಂದ್ರ ಚುನಾವಣಾ ಆಯೋಗದ ಅಡಿಯಲ್ಲಿರೋದು ಅವಶ್ಯಕ ಅಂತ ಹೇಳಿದರು. ಅಂಬೇಡ್ಕರ್ ಅವರ ಈ ಮಾತನ್ನ ಇವತ್ತು ಅನುಸರಿಸಲಾಗ್ತಾ ಇದೆಯಾ? ರಶೀದಿ ನೀಡ್ತಾ ಇಲ್ಲ ಅಂತ ವರದಿ ಮಾಡಿದಾಗ ಆಯೋಗ ಈ ನ್ಯೂನ್ಯತೆಗಳನ್ನ ದಾರಿ ತಪ್ಪಿಸುವಂಥ ವರದಿ ಅಂತ ಹೇಳೋ ಬದಲು ಆಗ್ತಾ ಇರುವಂಥ ತಪ್ಪನ್ನ ಯಾಕೆ ಸರಿಪಡಿಸ್ಕೊಳ್ತಾ ಇಲ್ಲ? ಸತ್ಯ ಹೇಳಿದ್ದಕ್ಕಾಗಿ BLOಗಳನ್ನ ಕೂಡ ಈಗ ಬಲಿಪಶುಗಳನ್ನಾಗಿ ಮಾಡ್ಲಾಗ್ತಾ ಇದೆಯಾ? ಈ ಹಿಂದೆ ಅವರಿಗೆ 6,000 ರೂಪಾಯಿ ಹೆಚ್ಚುವರಿ ಹಣವನ್ನ ನೀಡಲಾಗುವುದು ಅಂತ ಘೋಷಿಸಲಾಗಿತ್ತು. ಆದ್ರೆ ಈಗ BLOಗಳು ಸತ್ಯವನ್ನ ಬಹಿರಂಗಪಡಿಸಿರೋದ್ರಿಂದ ಸುದ್ದಿಗಳು ಬರ್ತಾ ಇವೆ. ನಿರ್ಲಕ್ಷ್ಯದ ಆರೋಪದ ಮೇಲೆ 35 BLOಗಳ ಸಂಬಳವನ್ನ ನಿಲ್ಲಿಸಲಾಗಿದೆ ಅಂತ ತಿಳಿದು ಬಂದಿದೆ. ಇದೆಲ್ಲವನ್ನ BLOಗಳ ಬಾಯಿ ಮುಚ್ಚಿಸೋದಿಕ್ ಮಾಡ್ಲಾಗ್ತಾ ಇದೆಯಾ? ಬಿಹಾರದಲ್ಲಿ BLO ಒಬ್ರು ರಾಜೀನಾಮೆಯನ್ನ ನೀಡಿರುವಂತಹ ಸುದ್ದಿ ಕೂಡ ಬಂದಿದೆ.
ಬಾರ್ಸೋಯ್ನ ಬ್ಲಾಕ್ ಅಭಿವೃದ್ಧಿ ಅಧಿಕಾರಿ ಕತಿಹಾರ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗೆ 5 ಪುಟಗಳ ಪತ್ರ ಬರೆದಿದ್ದು, ಉಪವಿಭಾಗೀಯ ಅಧಿಕಾರಿಯ ನಿರಂತರ ಮಾನಸಿಕ ಕಿರುಕುಳದಿಂದಾಗಿ ರಾಜೀನಾಮೆಯನ್ನ ನೀಡ್ತಾ ಇರೋದಾಗಿ ಅವ್ರು ಹೇಳಿದ್ದಾರೆ. ಹಾಗಾದ್ರೆ ಇನ್ನು ಮತದಾನದ ಹಕ್ಕಿಗೆ ಏನಾಗಬಹುದು? ಚುನಾವಣಾ ಆಯೋಗದ ಯಾವ ಮೂಲ ಬಿಹಾರದಲ್ಲಿ BLOಗಳು ನೇಪಾಳ, ಬಾಂಗ್ಲಾದೇಶ ಮತ್ತೆ ಮಯನ್ಮಾರ್ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅನ್ನುವಂಥ ಒಂದು ಸುದ್ದಿಯನ್ನು ಹರಡ್ತು. ಅದಾದ ಮರುದಿನ ಜುಲೈ 14ರಂದು ಎಕನಾಮಿಕ್ ಟೈಮ್ಸ್ನಲ್ಲಿ ಅನುಭೂತಿ ಬಿಷ್ಣೋಯ್ ಅವರ ಒಂದು ವರದಿ ಒಂದು ಅಂಶದ ಕಡೆಗೆ ಗಮನ ಸೆಳೆದಿದೆ. 2019ರ ಜುಲೈ 10ರಂದು ಚುನಾವಣಾ ಆಯೋಗದ ಪರವಾಗಿ ಕಾನೂನು ಸಚಿವಾಲಯ ಸಂಸತ್ತಿಗೆ ಮಾಹಿತಿ ನೀಡಿರುವ ಪ್ರಕಾರ ಕಳೆದ 3 ವರ್ಷಗಳಲ್ಲಿ ಮತದಾರರ ಪಟ್ಟಿಯಲ್ಲಿ ವಿದೇಶಿ ಪ್ರಜೆಗಳ ಹೆಸರು ಸೇರ್ಪಡೆಯಾದಂಥ ಪ್ರಕರಣಗಳು ತೀರಾ ಕಡಿಮೆ. 2016, 17, 19ರಲ್ಲಿ ಅಂತಹ ಯಾವುದೇ ಪ್ರಕರಣಗಳು ಬೆಳಕಿಗೆ ಬಂದಿಲ್ಲ. ಅಂದ್ರೆ 2018ರಲ್ಲಿ ಮಾತ್ರನೇ ಮತದಾರರ ಪಟ್ಟಿಯಲ್ಲಿ ವಿದೇಶಿಯರ ಹೆಸರು ಸೇರ್ಪಡೆಯಾದಂಥ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಈ ಪ್ರಕರಣಗಳು ತೆಲಂಗಾಣ, ಪಶ್ಚಿಮ ಬಂಗಾಳ ಮತ್ತು ಗುಜರಾತ್ನವು. 2016, 17 ಮತ್ತು 19ರಲ್ಲಿ ಮತದಾರರ ಪಟ್ಟಿಯಲ್ಲಿ ವಿದೇಶಿ ಪ್ರಜೆ ಹೆಸರು ಸೇರ್ಪಡೆಯಾದಂತಹ ಒಂದೇ ಒಂದು ಪ್ರಕರಣ ಕೂಡ ಬೆಳಕಿಗೆ ಬಂದಿಲ್ಲ. 2018ರಲ್ಲಿ ಕೇವಲ 3 ಪ್ರಕರಣಗಳು ಕಂಡಿದ್ವು. ಹಾಗಾದ್ರೆ ಈಗ ಈ ಹೊಸ ಕಥೆಯನ್ನ ಹೇಳ್ತಾ ಇರುವಂತಹ ಆ ಮೂಲ ಯಾರು? ಬಿಹಾರದಲ್ಲಿ ನೇಪಾಳ, ಬಾಂಗ್ಲಾದೇಶ ಮತ್ತೆ ಮಯನ್ಮಾರ್ನ ಹೆಚ್ಚಿನ ಸಂಖ್ಯೆಯ ನಾಗರಿಕರನ್ನ BLOಗಳು ಕಂಡುಕೊಂಡಿದ್ದಾರೆ ಅಂತ ಸುದ್ದಿ ಸಂಸ್ಥೆ ANIಗೆ ತಿಳಿಸಿದವರು ಯಾರು? ಚುನಾವಣಾ ಆಯೋಗ ಈ ಸುದ್ದಿಯನ್ನ ದಾರಿ ತಪ್ಪಿಸುವಂತಹ ವರದಿ ಅಂತ ಯಾಕೆ ಕರೆದಿದೆ? ಅದೇ ಸುದ್ದಿ ಎಲ್ಲೆಡೆ ಪ್ರಕಟ ಆಗೋದಕ್ಕೆ ಈಗ ಶುರುವಾದವು. ಬಿಹಾರದಲ್ಲಿ ವಿದೇಶಿಯರು ಪತ್ತೆಯಾಗಿದ್ದಾರೆ ಅನ್ನುವಂಥ ಒಂದು ಸುದ್ದಿಗಳು ಚಾನೆಲ್ಗಳಲ್ಲಿ ಬರ್ತೊಡಗಿದ್ವು. ಆದ್ರೆ ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಚುನಾವಣಾ ಆಯೋಗ ಮೂಲಗಳನ್ನ ಯಾಕೆ ಉಲ್ಲೇಖ ಮಾಡ್ತಾ ಇದೆ? ಮುಖ್ಯ ಚುನಾವಣಾ ಆಯುಕ್ತರು ಮೂಲವಲ್ಲದಿದ್ರೆ ಆಯೋಗದ ಯಾವ ಅಧಿಕಾರಿ ಮೂಲ ಹಾಗಿದ್ರೆ? 3 ಚುನಾವಣಾ ಆಯುಕ್ತರು ಕೂಡ ಇದನ್ನ ಮಾಡ್ತಾ ಇಲ್ಲ ಅನ್ನೋದಾದ್ರೆ ಯಾರು ಇದನ್ನ ಮಾಡ್ತಾ ಇದ್ದಾರೆ? ತೇಜಸ್ವಿ ಯಾದವ್ ಅವರು ಇದನ್ನ ಕಟುವಾಗಿ ಟೀಕೆ ಮಾಡಿದ್ದಾರೆ. ಬಿಹಾರದ ಮುಖ್ಯ ಚುನಾವಣಾಧಿಕಾರಿ ವಿನೋದ್ ಸಿಂಗ್ ಗುಂಜಿಯಲ್ ಈ ಸುದ್ದಿಗಳು ಸರಿಯಾಗಿವೆಯಾ ಅಥವಾ ಇಲ್ವಾ ಅಂತ ತನಿಖೆ ನಡೀತಾ ಇದೆ ಅಂತ ಹೇಳ್ತಾರೆ. ಹಾಗೆ ಒಂದ್ ಕಡೆಗೆ ಮೂಲಗಳು ಆಯೋಗವನ್ನು ಉಲ್ಲೇಖಿಸಿ ಮಾಹಿತಿಯನ್ನು ನೀಡ್ತಾ ಇವೆ. ಹಾಗೆ ಮತ್ತೊಂದ್ ಕಡೆಗೆ ಬಿಹಾರದ ಮುಖ್ಯ ಚುನಾವಣಾ ಅಧಿಕಾರಿ ಅದು ಸರಿನಾ ಅಥವಾ ಇಲ್ವಾ ಅಂತ ಪರಿಶೀಲಿಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮಯನ್ಮಾರ್ ನಾಗರಿಕರು ಬಿಹಾರಕ್ಕೆ ಎಲ್ಲಿಂದ ಬಂದ್ರು, ಬಾಂಗ್ಲಾದೇಶಗಳು ಯಾವಾಗ ಬಂದ್ರು, ಇದು ಯಾರ ವೈಫಲ್ಯ ಅಂತ ಜನರು ಕೇಳೋದಿಕ್ ಪ್ರಾರಂಭ ಮಾಡಿದ್ದಾರೆ. ಈಗ ಗೃಹ ಸಚಿವಾಲಯ ಇದಕ್ಕೂ ಮೊದಲು ಎಷ್ಟು ನೇಪಾಳಿ, ಬಾಂಗ್ಲಾದೇಶ ಮತ್ತೆ ಮಯನ್ಮಾರ್ ಜನರನ್ನ ಪತ್ತೆ ಹಚ್ಚಿದೆ? ಮೋದಿ ಸರ್ಕಾರ 11 ವರ್ಷಗಳಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಮೊದಲು ರಾಜನಾಥ್ ಸಿಂಗ್ ಮತ್ತೆ ಈಗ ಅಮಿತ್ ಶಾ ಅವರು ಗೃಹ ಸಚಿವರಾಗಿದ್ದಾರೆ. NDA Nitish Kumar 20 ವರ್ಷಗಳಿಂದ ಬಿಹಾರದ ಮುಖ್ಯಮಂತ್ರಿಯಾಗಿದ್ದಾರೆ. ಬಿಜೆಪಿ 15 ವರ್ಷಗಳಿಗೂ ಹೆಚ್ಚು ಕಾಲ ಅವ್ರ ಸರ್ಕಾರದಲ್ಲಿ ಪಾಲುದಾರ ಆಗಿದೆ. ಹಾಗಾದ್ರೆ ಈ ಬಾರಿ ಇದ್ದಕ್ಕಿದ್ದ ಹಾಗೆ ಬಿಹಾರಕ್ಕೆ ವಿದೇಶಿ ಮತದಾರರು ಎಲ್ಲಿಂದ ಬಂದ್ರು? 2014ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ 40ರಲ್ಲಿ 30 ಸ್ಥಾನಗಳನ್ನ ಇದೇ ಬಿಹಾರದಿಂದಾನೇ ಗೆದ್ದಿತ್ತು. ಆಗ ಇಲ್ಲಿ ವಿದೇಶಿಯರೇ ಇರ್ಲಿಲ್ವಾ?
ನರೇಂದ್ರ ಮೋದಿ ಮತ್ತೆ ನಿತೀಶ್ ಕುಮಾರ್ ಸರ್ಕಾರದ ನದರಿನಡಿಯಲ್ಲೇ ಇಷ್ಟೊಂದು ಜನರು ಬಿಹಾರಕ್ಕೆ ಹೇಗೆ ಪ್ರವೇಶಿಸಿದ್ರು? ಕೇಂದ್ರದ ಭದ್ರತಾ ಪಡೆ ಗಡಿಯಲ್ಲಿ ನಿಯೋಜಿತ ಆಗಿದೆ. ಹಾಗಾದ್ರೆ ಇದಕ್ಕೆ ಯಾರು ಹೊಣೆಗಾರರಾಗ್ತಾರೆ? ಬಿಹಾರದ ಜನರು ನೇಪಾಳದ ಜನರೊಂದಿಗೆ ರೋಟಿ ಬೇಟಿ ಸಂಬಂಧವನ್ನು ಹೊಂದಿದ್ದಾರೆ. ಈಗ ಇದ್ದಕ್ಕಿದ್ದ ಹಾಗೆ ನೇಪಾಳದ ಹೆಸರಿನಲ್ಲಿ ವಿದೇಶಿ ಮತದಾರರ ಭೂತ ಎದ್ದು ಬಿಟ್ಟಿದೆ. ಇದಕ್ಕೂ ಮೊದಲು ಈ ಮಟ್ಟದಲ್ಲಿ ಯಾರೂ ಕೂಡ ಅಂಥ ವಿಷಯಗಳನ್ನ ಕೇಳಿರ್ಲಿಲ್ಲ ಅಥವಾ ಹೇಳಿರ್ಲೂ ಇಲ್ಲ. ಬಿಹಾರದಲ್ಲಿ ಯಾರು ವಿದೇಶಿಯರು ಅಂತ ಇನ್ನೂ ಕೂಡ ಸಾಬೀತಾಗಿಲ್ಲ. ಆದ್ರೆ ವಿದೇಶಿಯರು ಅನ್ನುವಂಥ ಒಂದು ಭೂತ ಮಾತ್ರ ಹುಟ್ಕೊಂಡ್ಬಿಟ್ಟಿದೆ. ವಿದೇಶಿಯರು ಇದ್ದಕ್ಕಿದ್ದ ಹಾಗೆ ಹೇಗೆ ಬಂದ್ರು? ಈಗ ಬೇರೆದೇ ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕೆ ಈ ವಿದೇಶಿಯರ ಭೂತವನ್ನು ಹುಟ್ಟಿಸ್ಲಾಗ್ತಾ ಇದೆಯಾ ಅಲ್ಲಿ? ಬಿಹಾರದ ಮತದಾರರಿಗೆ 2 ಫಾರಂಗಳನ್ನ ನೀಡ್ಲಾಗ್ತಾ ಇಲ್ಲ ಅನ್ನೋದ್ರ ಕುರಿತು ಎದ್ದಂಥ ಚರ್ಚೆಗಳಿಂದ ಈ ಗಮನವನ್ನ ಬೇರೆ ಕಡೆಗೆ ತಿರುಗಿಸುವಂಥ ಒಂದು ಪ್ರಯತ್ನ ಏನಾದರೂ ನಡೀತಾ ಇದೆಯಾ? ಈ ವಿಷಯದ ಕುರಿತಾಗಿ ನಿಮಗೇನು ಅನಿಸಿಕೆ ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ ನಮ್ಮ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.